ಸನ್ಮಾನ್ಯ ಅಧ್ಯಕ್ಷೆ, ಸದಸ್ಯರು ಕೇಳಿದ ಪ್ರಶ್ನೆಗೆ ಉತ್ತರನ ನೀಡಾಗಿದೆ. ಕೇಂದ್ರ ಸರ್ಕಾರದಿಂದ PMO ಯೋಜನೆ ಅಂತ ಹೇಳ್ಬಿಟ್ಟು ಈ ಬಾರಿ 7,02,731 ಈ ವರ್ಷ 24-20 ಪೈಕಿಯಲ್ಲಿ ಟಾರ್ಗೆಟ್ ಕೊಟ್ಟಿರೋದು. ಹಿಂದಿನಲ್ಲಿ 23-24ರಲ್ಲಿ 2 ಲಕ್ಷ ಟಾರ್ಗೆಟ್ ಕೊಟ್ಟಿದ್ವಿ. ಈ ಮನೆಗಳು ನಾವು ಕಟ್ಟಂಗಿಲ್ಲ, ಅವರೇ ಬೆನಿಫಿಷರಿ ಕಟ್ಕೊಳ್ಬೇಕಾಗಿರೋದು ಮನೆಗಳು. ಒಂದು ಮನೆಗೆ ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನಾ PMO ಯೋಜನೆ ಅಂತ ಹೇಳ್ಬಿಟ್ಟು 72,000 ರೂಪಾಯಿ ಕೇಂದ್ರ ಸರ್ಕಾರದಿಂದ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ 48,000 ಕೊಡ್ತಾರೆ. ಅಂದರೆ ಒಟ್ಟಾಗಿ 1,20,000 ಮನೆಗಳು ಕಟ್ಟಬೇಕಾಗಿರೋದು ಅವರು. ಈ ವರ್ಷ 7,02,735 ಟಾರ್ಗೆಟ್ ಕೊಟ್ಟಿದ್ದಾರೆ. ನಾವು ಆಯ್ಕೆ ಮಾಡ್ಕೊಳ್ಳೋಕ್ಕಾಗಲ್ಲ, ಬೆನಿಫಿಷರಿ ಅಲ್ಲಿ ಪಂಚಾಯತಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗಿರೋದು. ಕಟ್ಟಬೇಕಾಗಿರೋದು ಮನೆಗಳು ಅವ್ರು ಕಟ್ಟಬೇಕಾಗಿರೋದು, ನಾವು ಮನೆ ಕಟ್ಟಂಗಿಲ್ಲ. ಈ ವರ್ಷ ಟಾರ್ಗೆಟ್ ಕೊಟ್ಟಿದ್ದಾರೆ 7,02,371 ಟಾರ್ಗೆಟ್ ಕೊಟ್ಟಿದ್ದಾರೆ. ಸೆಲೆಕ್ಷನ್ ನಾವು ಮಾಡೋಕ್ಕಾಗಲ್ಲ, ಸೆಲೆಕ್ಷನ್ ಪಂಚಾಯತ್ ವೈಸಲ್ಲಿ ಮಾಡ್ಕೊಳ್ಬೇಕಾದ್ರೆ ಮನೆಗಳು ನಾವು ಕಟ್ಟಂಗಿಲ್ಲ, ಮನೆಗಳು ಕಟ್ಕೊಳ್ಬೇಕಾಗಿರೋದು ಅವರೇ ಕಟ್ಕೊಳ್ಬೇಕಾಗಿರೋದು ಮನೆಗಳು.
ಮಾನ್ಯ ಸಚಿವರೇ, ನೀವು ಹೇಳಿದ್ರೆ 2 ಲಕ್ಷ ಮನೆಗಳನ್ನ ಇನ್ನ 10 ತಿಂಗಳಲ್ಲಿ ಹೇಗೆ ಕಟ್ಟೋದಕ್ಕೆ ನೀವೇನ್ ಪ್ಲಾನ್ ಮಾಡಿದಿರ ಅಂತ ನಗರದಲ್ಲಿ?
ಇಲ್ಲ, ನಾವು ಮನೆ ಕಟ್ಟಕ್ಕಾಗ ಅವರೇ ಬೆನಿಫಿಷರೇ ನಗರದಲ್ಲಿ ತಮಗೆಲ್ಲ ಇದು ಅನ್ಸ್ಟಾರ್ಟೆಡ್ ಅಂತ ಹೇಳ್ಬಿಟ್ಟು 81,541 ಮನೆ ನಿಮ್ಮ ಮಾಹಿತಿ ಕೊಟ್ಟಿದ್ದೀನಿ.
ನಗರದಲ್ಲಿ.
ಅದರಲ್ಲಿ 60,016 ಮನೆಗಳು ಸ್ಲಮ್ ಬೋರ್ಡ್ದು ಡ್ರಾಪ್ ಮಾಡಿದರು. ಮೊನ್ನೆ ಕ್ಯಾಬಿನೆಟಲ್ಲಿ ತಂದು ನಾನು ಅಪ್ರೂವ್ ಮಾಡ್ಕೊಂಡಿದ್ದೀನಿ.
ಗ್ರೀನ್ ಪೆನ್ ಕೊಡಮ್ಮ, ಗ್ರೀನ್.
ಅದೇ ಥರ ರಾಜೀವ್ ಗಾಂಧಿ AHP ಸ್ಕೀಮಲ್ಲಿ 21,524 ಮನೆ ಅದು ಸೆಲೆಕ್ಷನ್ ಮಾಡ್ತಾ ಇದ್ವಿ.
ಮಾನ್ಯ ಸಭಾಪತಿ, ಮಾನ್ಯ ಸಭಾಧ್ಯಕ್ಷರೇ, ಇನ್ನು 10 ತಿಂಗಳಲ್ಲಿ ಇಷ್ಟು ಮನೆಗಳನ್ನು ಹೇಗೆ ಕಟ್ತೀರಾ ಅಂತ ನಾನು ಕೇಳ್ತೇನೆ.
ಈಗ ಏನಾಗಿದ್ದೆ, ಈ ಮನೆಗಳು ಕಟ್ಟಬೇಕಾದ್ರೆ ಬೆನಿಫಿಟ್ ಇವತ್ತಿಂದ ಇಲ್ಲ, 2000 ಅದು ಸ್ಯಾಂಕ್ಷನ್ ಆಗಿದ್ದು ಹಿಂದಿನ ಸರ್ಕಾರದಲ್ಲಿ 2016ರಲ್ಲಿ ಸ್ಯಾಂಕ್ಷನ್ ಆಗಿದ್ದ ಮನೆಗಳು. ಟೋಟಲ್ ಸ್ಲಮ್ ಬೋರ್ಡ್ ಮನೆಗಳು 1,80,253 ಮನೆಗಳು ಸ್ಲಮ್ ಬೋರ್ಡಲ್ಲಿ ಸ್ಯಾಂಕ್ಷನ್ ಆಗಿತ್ತು. ರಾಜೀವ್ ಗಾಂಧಿ AHP scheme ಅಂತ 48,780 ಮನೆಗಳು ಸ್ಯಾಂಕ್ಷನ್ ಆಗಿತ್ತು. ಒಟ್ಟಾಗಿ 2,30,000 ಮನೆಗಳು. ಒಂದು ಮನೆಯೂ ಕಂಪ್ಲೀಟ್ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಅಂದರೆ ಒಂದು ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ರೂಪಾಯಿ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ 1.5 ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ ಜನರಲ್ಗೆ 1,20,000 ಕೊಡ್ತೀವಿ, SC ST ಇದ್ರೆ 2 ಲಕ್ಷ ಕೊಡ್ತೀವಿ. ಆವ್ರೇಜ್ ತೊಗೊಂಡ್ರೆ 3 ಲಕ್ಷ ಆಗ್ತದೆ. ಮಿಕ್ಕಿದ ಬೆನಿಫಿಷರಿ 4.5 ಲಕ್ಷ ಕೊಡಬೇಕಾಗಿತ್ತು. ಬಡವರು ಎಲ್ಲಿಂದ ಕೊಡೋಕ್ಕೆ ಸಾಧ್ಯ? ಈಗ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ 1.5 ಲಕ್ಷ ಇದು ಕೊಡ್ತಾ ಇದ್ದೀರಾ, 1.5 ಲಕ್ಷ ಕೊಡ್ತಾ ಇದ್ದೀರಾ ಪ್ರಧಾನಮಂತ್ರಿ ಆವಾಸ್ ಕೇಂದ್ರ ಸರ್ಕಾರದಿಂದ. ಅಂದರೆ 18% GST ಹಾಕಿ 1,38,000 ವಾಪಸ್ ತೊಗೊತಾರೆ. ಆ ಕಾರಣಕ್ಕೆ ಮನೆಗಳು ಕಂಪ್ಲೀಟ್ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ 8 ವರ್ಷದಿಂದ. ನಮ್ಮ ಸರ್ಕಾರ ಬಂದಾದಮೇಲೆ ನಾವು ಮೊನ್ನೆ ಕ್ಯಾಬಿನೆಟಲ್ಲಿ ತಂದು ಬಡವರು ದುಡ್ಡು ಬೆನಿಫಿಷರಿ ದುಡ್ಡು ಕೊಡೋಕ್ಕೆ ಸಾಧ್ಯ ಆಗಲ್ಲ ಅಂತ ಮೊನ್ನೆ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿ ಕ್ಯಾಬಿನೆಟಲ್ಲಿ ತಂದು 500 ಕೋಟಿ ಅಪ್ರೂವ್ ಮಾಡಿಕೊಟ್ಟಿದ್ದೀವಿ. ಹೋದ ವರ್ಷ ಜನವರಿಯಲ್ಲಿ 500 ಕೋಟಿ ಬಿಡುಗಡೆ ಮಾಡಿದ್ದಕ್ಕೆ 36,789 ಮನೆಗಳು ಜನವರಿಯಲ್ಲಿ ಫೆಬ್ರವರಿಯಲ್ಲಿ ಕೊಟ್ಟಿದ್ದೀವಿ. ಈ ತಿಂಗಳಲ್ಲಿ ಕೊನೆಯಲ್ಲಿ ನಾವು ಇನ್ನೂ 39,000 ಮನೆಗಳು ಕೊಡ್ಬೇಕಂತ ತೀರ್ಮಾನ ಮಾಡಿದ್ವಿ. ಹಂತ ಹಂತ ಈಗ ಸರ್ಕಾರನೇ ದುಡ್ಡು ಕೊಡ್ಬೇಕಂತ ತೀರ್ಮಾನ ಮಾಡೋರೆ. ಬೆನಿಫಿಷರಿ ಕೊಡೋಕೆ ಸಾಧ್ಯ ಆಗಲ್ಲ. 4.5 ಲಕ್ಷ 8 ಲಕ್ಷದಿಂದ ಒಂದು ಮನೆ ಕೊಡೋಕೆ ಸಾಧ್ಯ ಆಗಲಿಲ್ಲ ರವಿ ಸರ್, ಒಂದು ಮನೆ ಕೊಟ್ಟಕ್ಕೆ ಸಾಧ್ಯ ಆಗಲಿಲ್ಲ. ಬಡವರು ಎಲ್ಲಿಂದ ಕೊಡೋಕೆ ಸಾಧ್ಯ 4.5 ಲಕ್ಷ? ಹಾಗಾಗಿ ಈಗ ಮಾನ್ಯ ಮುಖ್ಯಮಂತ್ರಿಗಳು ಈ ಗ್ಯಾರಂಟಿಗಳಲ್ಲೂ ದೊಡ್ಡ ಮನ್ಸು ಮಾಡಿ ಆಯ್ತು, ಬಡವರು ದುಡ್ಡು ಕೊಡೋಕೆ ಸಾಧ್ಯ ಆಗಲ್ಲ, 9,500 ಕೊಟ್ಟು ನಾನು ಕೊಡ್ತೀನಿ, ಈ ಮನೆಗಳು 1.5 ಲಕ್ಷ ಒಂದು ವರ್ಷದಲ್ಲಿ ಕಂಪ್ಲೀಟ್ ಮಾಡ್ಬೇಕಂತ ಮೊನ್ನೆ ಮುಖ್ಯಮಂತ್ರಿ ಸೂಚನೆ ಕೊಟ್ಟರೆ ಹಂತ ಹಂತ ನಾವು ಮನೆಗಳು ಕೊಡ್ತೀವಿ ನಾವು.
ಸಾಕು ಬಿಡಪ್ಪ,
ಮಾನ್ಯ ಸಚಿವರೇ, ತಾವು ಮೊನ್ನೆ ರಾಜ್ಯಪಾಲರು ತಮ್ಮ ಭಾಷಣದಲ್ಲಿ ಉಲ್ಲೇಖ ಮಾಡಿದ್ದಾರೆ 36,000.
ಸಾಕ್ರಿ. ಬೇಡ ಬೇಡ, ಅವ್ರು ಕಟ್ಕೊಳ್ತು ಅಂತ ಹೇಳ್ಯಾರಲ್ರಿ, ಅಂತ
ಅದೇ 36,000 ಕೊಟ್ಟಿದ್ದೀವಿ, ಅದೇ ಹೇಳಿದ್ವಿ.
ಅಲ್ಲ, ಅದನ್ನೇ ಕೊಟ್ಟಿದ್ದಾರೆ.
ಹೇಳ್ತಾರೆ.
ಅಲ್ಲಿ ನೀವು ಉಲ್ಲೇಖ
ಇನ್ನು 39,000 ಕೊಡ್ತೀವಿ ಅಂತ ಹೇಳಿದ್ವಿ.
ಆಯ್ತಾಯ್ತು, ಸರಿ ಡಾಕ್ಟ್ರೆ,
ಅಲ್ಲಿ ಅಲ್ಲ, ಬ್ಯಾಂಕಿನಿಂದ ಸಾಲವನ್ನ ನೀವು ಸಬ್ಸಿಡೀಸ್ ರೇಟ್ ಅಲ್ಲಿ ನೀವು ಕಟ್ತೀರಾ ಅಂತ ಹೇಳಿ ಉಲ್ಲೇಖವನ್ನು ಕೊಟ್ಟಿದ್ದೀರಾ ಇದ್ರೊಳಗೆ.
ಇವತ್ತಿಂಗ್ಳು ಇಲ್ಲ, ಬರೋ ತಿಂಗಳು ಒಂದು ಫಸ್ಟ್ ವೀಕಲ್ಲಿ ಕೊಡ್ತೀವಿ ಸರ್.
ಅದನ್ನ ಗ್ರಾಮಾಂತರ ಭಾಗಕ್ಕೂ ಜನಕ್ಕೂ ಕೊಡ್ಬೋದಲ್ಲ ಅಂತ ನಂದೊಂದು ವಿನಂತಿ. ಯಾಕೆಂದ್ರೆ ಗ್ರಾಮಾಂತರ ಭಾಗದವ್ರಿಗೂ ಕೊಡ್ಬೋದು. ನೀವು ನಮ್ಮ ಸರ್ಕಾರ ನಿಮ್ಮ ಸರ್ಕಾರ ಅಂತ ಹೇಳ್ತೀರಿ, ಇದು ಪ್ರಜಾ ಸರ್ಕಾರ. ನಮ್ಮ
ಆಯ್ತು ರೀ.
ಸರ್ಕಾರ
ಸರ್ಕಾರದಲ್ಲಿ ಲಾಸ್ಟ್ 1,01,000
ಬೇಡ ಬೇಡ ರೀ.
ಹಿಂದಿನ ಸರ್ಕಾರದಲ್ಲಿ ಆಗಿದ್ದು ಹೇಳಲೇಬೇಕಲ್ಲ,
ಸಿಟಿ ರವಿ, ಸಿಟಿ
ಹಿಂದಿನ
ಅವಾಗ ಮಾಡಿರೋ
ರವಿ
ಹಂತ ಹಂತ
ಸರ್ಕಾರದಲ್ಲಿ ಆಗಿದೆ ಅಷ್ಟು ಮನೆಗಳು.
ತೊಂದರೆಯಿಂದ ಈಗ
ಕೊಡ್ತೀವಿ.
ಏ ಕೊಡ್ರಿ,
ತೊಂದರೆ ಆಗ್ತಾ ಇದೆ.
ಈ ವರ್ಷದೊಳಗಡೆ ಎಲ್ಲರ ಮನೆಗಳು ಕಂಪ್ಲೀಟ್ ಮಾಡಿಕೊಡ್ತೀವಿ.
ಏ ಜಮೀರ್, ಜಮೀರ್ ಕೊಡಿ ಸಿಟಿ.